ಇದನ್ನೆಲ್ಲ ತಗೋ.
ಬರ್ತದೆ.
ಏನ ಕೆಳಗೆ. ವಿದ್ಯುತ್ ಪ್ರವ ಪ್ರವಹಿಸುವುದನ್ನು ನಾವು ನೋಡೋಣ ಪ್ರಯೋಗದ ಮೂಲಕ. ಇಲ್ಲಿ ಹಲವು ರೀತಿಯ ಆ, ದ್ರವ ವಸ್ತುಗಳದಾವ, ಅವುಗಳನ್ನು ನೋಡೋಣ್ರಿ. ಮೊದಲನೇದಾಗಿ ಇದು ಫಿಲ್ಟರ್ ನೀರಿದೆ. ಒಂದನೇದು ಇದು ಫಿಲ್ಟರ್ ನೀರು. ಈ ಫಿಲ್ಟರ್ ನೀರ್ ಮೂಲಕ ವಿದ್ಯುತ್ ಹರಿತೈತೋ ಇಲ್ಲ ಅನ್ನೋದನ್ನು ಚೆಕ್ ಮಾಡೋಣ್ರಿ. ನೋಡ್ರಿ, ಆ, ದೀಪ ಬೆಳಗ್ತಾ ಇದೆ. ಆಮೇಲೆ ಎರಡನೇದು ಮಜ್ಜಿಗೆ, ಮಜ್ಜಿಗೆ ಮೂಲಕನೂ ಕರೆಂಟ್ ಹರಿತದ. ಆ, ನಂತರ ಇರುವಂಥದ್ದು ಆ, ನಿಂಬೆ ರಸ. ನಿಂಬೆ ರಸದ ಮೂಲಕನೂ ವಿದ್ಯುತ್ ಹರಿತದ ಅದು. ಆಮೇಲೆ ಇದು ಹಾಲು, ಹಾಲಿನ ಮೂಲಕನೂ ಆ, ವಿದ್ಯುತ್ ಹರಿತೈತಿ. ನಂತರ ಇದು ವಿನೇಗರ್, ವಿನೇಗರ್ ಮೂಲಕನೂ ಕೂಡ ವಿದ್ಯುತ್ ಹರಿತದ. ಆಮೇಲೆ ಇದು ಕೂಡ ನಿಂಬೆ ರಸ, ನಿಂಬೆ ರಸದ ಮೂಲಕನೂ ಕೂಡ ವಿದ್ಯುತ್ ಹರಿತೈತಿ. ಆಮೇಲೆ ಇದು ಫಿಲ್ಟರ್ ನೀರಿದೆ, ಇದು ಫಿಲ್ಟರ್ ನೀರ್ ಮೂಲಕ ಕರೆಂಟ್ ಹರಿತದ. ಇದು ಒಂದು ಫಿಲ್ಟರ್ ನೀರಿದೆ, ಇದ್ರ ಮೂಲಕನೂ ಕರೆಂಟ್ ಹರಿತೈತಿ. ಆಮೇಲೆ ಇದು ಆ, ಉಪ್ಪಿನ ದ್ರಾವಣ, ಉಪ್ಪಿನ ದ್ರಾವಣದ ಮೂಲಕನೂ ಕೂಡ ಕರೆಂಟ್ ಹರಿತದ. ಆಮೇಲೆ ಇಲ್ಲಿ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ಇಟ್ಟಿದ್ದೀವಿ. ಮೊದಲನೇದಾಗಿ ನಾಣ್ಯ ಇದೆ, ನಾಣ್ಯದ ಮೂಲಕನೂ ವಿದ್ಯುತ್ ಹರಿತದ. ಆಮೇಲೆ ಬೆಳ್ಳಿಯ ಒಂದು ಆ, ವಸ್ತು ಆಭರಣ ಇದೆ, ಇದರ ಮೂಲಕನೂ ವಿದ್ಯುತ್ ಹರಿತದ. ಇದು ಪ್ಲಾಸ್ಟಿಕ್ ವಸ್ತು ಬಳೆ, ಇದರ ಮೂಲಕ ವಿದ್ಯುತ್ ಹರಿಯೋದಿಲ್ಲ. ಇದು ಬಂಗಾರದ ಆಭರಣ, ಬಂಗಾರದ ಮೂಲಕನೂ ಸಹಿತ ವಿದ್ಯುತ್ ಹರಿತದ. ಶಿಸ್ತು ಬರ್ರಿ. ಆಮೇಲೆ ಇದು ಒಂದು ಆಭರಣ ಇದೆ, ಇದರ ಮೂಲಕನೂ ವಿದ್ಯುತ್ ಹರಿತದ. ಆಮೇಲೆ ಇಲ್ಲಿ ಈ ಲೋಹ ಇದೆ, ಈ ಲೋಹದ ಮೂಲಕನೂ ಸಹಿತ ವಿದ್ಯುತ್ ಹರಿತದ.
ನೀರ್ಯಾಕೆ ತೊಗೊಂಡಿದ್ನು.
ಆಮೇಲೆ ಆ, ಇಲ್ಲಿ ಒಂದು ಸಣ್ಣದಾದಂಥ ಲೋಹ ಇದೆ, ಇದರ ಮೂಲಕನೂ ವಿದ್ಯುತ್ ಹರಿತದ. ಇಲ್ಲಿ ಸೀಸ್ ಅಂತಂದು ಹೇಳಿ ಕರಿತೀವಲ್ಲ, ಗ್ರಾಫೈಟ್, ಈ ಗ್ರಾಫೈಟ್ನ ಮೂಲಕನೂ ಕೂಡ ವಿದ್ಯುತ್ ಹರಿತದ. ಅದನ್ನ ನೋಡೋರಿ. ಎರಡೂ ತುದಿಗಳಿಗೆ ನಾವು ವೈರನ್ನು ಜೋಡಿಸಿದಾಗ ವಿದ್ಯುತ್ ಹರಿತದೆ. ಈ ಪ್ರಯೋಗ ದ್ರವಗಳ ಮೂಲಕ ವಿವಿಧ ರೀತಿಯ ವಸ್ತುಗಳ ಮೂಲಕ ವಿದ್ಯುತ್ ಪ್ರವಹಿಸ್ತದ ಅನ್ನೋದನ್ನ ನಾವು ಕಂಡು ಮಾಡ್ತೀವಿ. ಎಲ್ಲರೂ ತಗೋರಿ.
ಇದನ್ನು ತಗೋ ಇನ್ನೊಂದ್ಸಲ. ಈ ವಸ್ತುಗಳದಷ್ಟು ತಗೋ.